ಎಲ್ಲಮ್ಮ ನಂದಿನಿ, ಅವ್ರು ಬರಲೇ ಇಲ್ಲ. ಬರಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಬಿಡು, ಪರವಾಗಿಲ್ಲ. ನನಗೂ ಏನು ಬಲವಂತ ಏನೂ ಇಲ್ಲ. ನಾನು ಡಿವೋರ್ಸ್ ಕೊಟ್ಟು ಆರಾಮಾಗಿರ್ತೀನಿ ನಮ್ಮ ಅಪ್ಪ ಅಮ್ಮನ ಜೊತೆ. ಏನು ಗಂಡಿನ ಅವಶ್ಯಕತೆನೇ ಇರಬೇಕು, ಒಂದು ಹೆಣ್ಣಿಗೆ ಒಂದು ಗಂಡು ಇರಲೇಬೇಕು ಅಂತ ಏನೂ ಇಲ್ಲ ಈ ಕಾಲದಲ್ಲಿ. ನಾನು ಕೆಲಸ ಮಾಡ್ತೀನಿ, ಆರಾಮಾಗಿ ದುಡ್ಕೊಂಡು ನನ್ನ ಜೀವನ ನಾನು ನೋಡ್ಕೊಂತೀನಿ. ಏನು ಬೇಕಾಗಿಲ್ಲ ಗಂಡ ಅಂತಾನ. ಗಂಡ ಹೆಂಡತಿಗೆ ಹೊಂದಾಣಿಕೆ ಇದ್ರೆ ಓಕೆ, ಆದರೆ ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ನನಗೇನು ಪರವಾಗಿಲ್ಲ. ಏನೋ ನೀನು ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡೆ ಅಂತನ ಅಲ್ಲಿಂದ ಇಲ್ಲಿಗಾನ ಬಂದೆ ಅಷ್ಟೇ ಬಿಟ್ಟರೆ ನನಗೇನು ಅವ್ರ ಬಗ್ಗೆ ಏನು ಪ್ರೀತಿ ಆಗಲಿ ಕರುಣೆ ಆಗಲಿ ಏನೂ ಇಲ್ಲ. ನಿನಗೋಸ್ಕರ ಬಂದೆ ಅಷ್ಟೇನೆ. ಏನೋ ಒಂದೇ ಒಂದ್ಸಲ ಬಾ ಅಕ್ಕ ಮಾತಾಡೋಣ ಅಂತ ಅಂದಲ್ಲ, ಅದಕ್ಕೋಸ್ಕರ ಬಂದೆ ಅಷ್ಟೇನೆ. ಆಯ್ತಕ್ಕ, ನೀನು ನನ್ನ ರಿಕ್ವೆಸ್ಟಿಗೆ ಬಂದಿದ್ಯಾ ಗೊತ್ತು, ಆದರೂ ಅವಣ್ಣನೂ ತುಂಬ ಒಳ್ಳೇದು, ನೀವು ಒಳ್ಳೆಯವರು. ಆದರೆ ಇನ್ನೊಬ್ರು ಯಾರೋ ಬೇಳೆ ಬಯಸ್ಕೊಂಬಕ್ಕೆ ನಿಮ್ಮ ಸಂಸಾರ ಯಾಕೆ ಹಾಳು ಮಾಡ್ಕೋಬೇಕು ಹೇಳ್ರಿ? ಆ ದಿವ್ಯಾ ಅನ್ನೋಳು ಸರಿ ಇಲ್ಲ. ಅವಳು ಬೇಳೆ ಬೇಯಿಸ್ಕೊಳಕ್ಕೆ ನಿಮ್ಮಿಬ್ರಿಗೂ ಡೈವರ್ಸ್ ಕೊಡಿಸ್ಬೇಕು ಅಂತನ ಮ್ಯೂಚುವಲ್ ಡೈವರ್ಸ್ಗೆ ಅಪ್ಲೈ ಮಾಡ್ರಿ ಅಂತ ಇಬ್ರಿಗೂ ಹೇಳಿದಾಳೆ. ಅವಳ ಮಾತು ಕೇಳಕ್ ಹೋಗ್ಬೇಡಿ. ಎದಿ ಅವಣ್ಣನೂ ಬರ್ಲಿ, ಮಾತಾಡಿವ್ರಂತೆ. ಇನ್ನು ಎಷ್ಟೊತ್ತಾಗುತ್ತೆ ಅವ್ರು ಬರಕ್ಕೆ? ಒಂದ್ 5 ನಿಮಿಷ ಇರಕ್ಕ, ಬಂದ್ಬಿಡ್ತಾರೆ. ಬರ್ತೀನಿ ಅಂತ ಈಗ ತಾನೇ ಫೋನ್ ಮಾಡಿದ್ರು, ಬರ್ತಾರೆ ಇರ್ರಿ. ಅಗೋ ಬಂದೇ ಬಿಟ್ಟಲ್ಲ, ಬಾರಣ ತಿಮ್ರಾಜಣ್ಣ ಬಾ. ಯಾಕಣ್ಣ ಹಂಗ್ ನಿಂತ್ಕೊಂಡ್ಬಿಟ್ಟೆ? ಯಾರಿವ್ರು ಅಂತ ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ದೆ ಯಾಕಮ್ಮ, 3 ವರ್ಷದಿಂದ ನೋಡ್ತಲೇ ಇದ್ದೀನಿ, ಗೊತ್ತಾಗ್ದಂಗಿರುತ್ತಾ? ಏನು ಸಮಾಚಾರ, ಯಾಕೆ ಕರ್ಸಿದ್ದು ಇಲ್ಲಿಗೆ? ಹಾಂ, ನಾನು ಏನೋ ವಿಷಯ ಐತೆ ಅಂತಲ್ಲ, ಅದಕ್ಕೆ ಬಂದೆ. ಈ ವಿಷಯ ಅಂತ ಗೊತ್ತಿರಲಿಲ್ಲ. ಯಾಕೆ ಇವಳನ್ನ ಕರ್ಸಿದ್ಯಾ ಇಲ್ಲಿಗೆ? ಹಾಂ.
ಅಯ್ಯೋ ಹಣ, ಏನೂ ಇಲ್ಲ, ಬರ್ರಿ ಕೂತ್ಕೊಳ್ರಿ, ಆಮೇಲೆ ಮಾತಾಡೋಣ. ಮೊದಲು ಕೂತ್ಕೊಳ್ಳೋಣ. ಅಕ್ಕ ರಾಧಕ್ಕ, ಏನ್ ನಿಮ್ ಸಮಸ್ಯೆ? ಈಗ ಯಾಕೆ ಡಿವೋರ್ಸ್ ತಗೋತಾ ಇದ್ದೀರಾ? ಅಣ್ಣ, ನಿಮ್ ಹೆಂಡತಿ ನಿಮ್ ಎದುರಿಗೆ ಇದ್ದಾರೆ, ನಿಮ್ದೇನ್ ಸಮಸ್ಯೆ ಅಂತ ಹೇಳಿ ಮಾತಾಡಿ. ಏನಾದ್ರೂ ದೊಡ್ಡ ಕಾರಣ ಇದೆಯಾ ಡಿವೋರ್ಸ್ ತಗೊಳ್ಳೇಬೇಕು ಅನ್ನೋಂಥದ್ದು? ಹೇಳ್ರಿ.
ಏನು ಮಾಡೋದಮ್ಮ ಇವಳಿಗೆ? ನನಗಿನ್ನ ಒಂದು ಸ್ವಲ್ಪ ಒಂದು 5-10 ಸಾವಿರ ಜಾಸ್ತಿ ಸಂಬಳ ತಾಂತೀನಿ ಅಂತನ ಕೊಬ್ಬು ಜಾಸ್ತಿ. ಹಾಂ, ಅದಕ್ಕೆ ನಾನು ಹೇಳ್ದಂಗೆ ಆಗಬೇಕು ಮನೆಗೆ ಎಲ್ಲನ ಅಂತನ ಜಂಬ ಬಂದ್ಬಿಟ್ಟಿದೆ. ಹಾಂ, ನಾನು ಇವಳನ್ನ ನಮ್ಮಮ್ಮ ಈಗ ವಿರುದ್ಧವಾಗಿ ಎದುರಾಕೊಂಡು ಮದುವೆ ಆದೆ. ಆದರೆ ಹಳ್ಳಿಲಿ ಇರೋದೇ ಬೇಡ ಅಂತ ಹೇಳಿ ಟೌನಿಗೆ ಕರ್ಕೊಂಡು ಹೋದ್ಲು. ಆದರೆ ಅಲ್ಲಾದ್ರೂ ಯಾವಾಗಿದ್ಲ, ಯಾವಾಗಲೂ ಅವ್ರ ತವ್ರ ಮನೆಯವ್ರು ಬರ್ತಾರೆ, ನನ್ನ ತವ್ರ ಮನೆಯವ್ರು ಯಾರೂ ಬರಲ್ಲ. ಹಾಂ.
ನಿನ್ ತವ್ರ ಮನೆನಾ? ನಿನ್ಗೆ ಯಾವ ತವ್ರ ಮನೆ ಅಣ್ಣ?
ನಾವು ಬೇರೆ ಇದ್ದೀವಿ ಅಂದಮೇಲೆ ನಮ್ಮಪ್ಪ ಅಮ್ಮ ನಮ್ಮೂರು ಎಲ್ಲ ನನಗೂ ತವ್ರ ಮನೆ ಇದ್ದಂಗೆ ಅಲ್ವಾ? ಅದಕ್ಕೆ ಹಂಗಂದೆ. ನಮ್ಮನ್ನೇ ನಮ್ಮ ಸಂಬಂಧಿಕರು ಯಾರಾದ್ರೂ ಬಂದರೆ ಏನು ಮಾಡಿಕ್ಕಲ್ಲ, ಹಾಂ, ಉರ್ದು ಬೀಳ್ತಾಳೆ, ಹಂಗಂದ್ರು ಹಿಂಗಂದ್ರು ನನ್ನ ಓಡ್ ಬಂದಿರೋಳು ಅಂತಾರೆ ಅಂತಾನ ನನ್ನ ಯಾವಾಗ್ಲೂ ಅಂತಾಳೆ. ಅದು ಇತ್ತೀಚೆಗೆ ಅಂತನೂ ಜಾಸ್ತಿ ಆಗೈತೆ ಜಗಳ ಅಂತನೂ. ಏನಾದರೂ ಏನಾನ ಒಂದು ವಸ್ತು ತರಬೇಕು ಅಂದ್ರೂ ಇವಳು ಪರ್ಮಿಷನ್ ಕೇಳಬೇಕು. ಹಾಂ, ಯಾರಿಗಾದ್ರೂ ನಾನು ನಮ್ಮ ಕಡೆಯವ್ರಿಗೆ ಯಾರಿಗಾದ್ರೂ ಮನೆಗೆ ಬರಬೇಕು ಅಂದ್ರೂ ನಾನು ಕೇಳಿಬಿಟ್ಟು ಹೇಳ್ಬೇಕು ಅಂತ ಹೇಳ್ತಾಳೆ. ಇದೆಲ್ಲ ಸರಿನಾ ಹೇಳು? ಹಾಂ, ಅದಕ್ಕೆ ಏನು ಇವಳು ಹಂಗ್ನಾಗಿರೋದೇ ಬೇಡ ಅಂತ ಹೇಳಿ ನಾನೇ ಬಂದ್ಬಿಟ್ಟೆ. ಹಾಂ.
ನಾನೇನು ಹಂಗೆ ಹೇಳಲ್ಲ, ನೀನೇ ಆ ಥರ ತಿಳ್ಕೊಂಡಿದ್ಯಾ ಅಷ್ಟೇನೆ. ಏನೋ ಬರ್ತಾರೆ ಅಂದ್ರೆ ನನಗೂ ಒಂದು ಮಾತು ಹೇಳೋದಲ್ವಾ, ಏನೋ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಏನೋ ಇರುತ್ತೆ ಅಂತನ ಹೇಳ್ತಿದ್ದೆ ಅಷ್ಟೇನೆ. ಅಷ್ಟಕ್ಕೆ ತಪ್ಪು ತಿಳ್ಕೊಂಡ್ರೆ ಹೆಂಗೆ? ಹಾ, ಏ ನಾನೇನೇನು ಜಾಸ್ತಿ ಸಂಬಳ ತಾಂತೀನಿ ಅಂತನ ನಾನೇ ನಿನ್ಗೇನು ಗೌರವ ಕೊಡ್ದಂಗೇನಿರ್ಲಿಲ್ಲ. ಗಂಡ ಅನ್ನೋ ಮರ್ಯಾದೆ ಕೊಟ್ಟೆ ಕೊಟ್ಟಿದ್ದೆ, ಆದ್ರೆ ನೀನೇ ಹಂಗೆ ತಿಳ್ಕೊಂಡಿದ್ಯಾ ಅಷ್ಟೇನೆ. ಹಾ,
ಹೌದೌದು, ಚೆನ್ನಾಗಿ ಮರ್ಯಾದೆ ಕೊಡ್ತಿದ್ದೆ. ಹಾಂ, ನಮ್ಮಮ್ಮಯ್ಯ ಯಾವತ್ತಾದ್ರೂ ಒಂದ್ ದಿವಸ ನೋಡಕ್ ಬಂದ್ರೆ ಸರಿಯಾಗಿ ಮಾತಾಡಿಸ್ತಾ ಇರ್ಲಿಲ್ಲ ನೀನು. ಹಾಂ, ಏನೋ ಆಗಿದ್ದಾಗೋಯ್ತು, ಮದುವೆ ಆಯ್ತು, ಇಷ್ಟು ವರ್ಷ ಆಯ್ತು. ಏನೋ ಯಾರೋ ಕೇಳ್ತಾರಪ್ಪ, ನಮ್ಮಮ್ಮ ಮಗು ಆಗಿಲ್ವ ಇನ್ನೂ, ಮಕ್ಕಳಾಗಿಲ್ಲ ಯಾಕನ ಅಂತ ಅಂದಿದ್ಕೆ ಅಷ್ಟಕ್ಕೆ ಸಿಟ್ಟು ಮಾಡ್ಕೊಂಡೆ. ಹಾಂ.
ಅಯ್ಯೋ, ಅದೆಲ್ಲ ಕೇಳದೆ ಅಕ್ಕ, ಅಷ್ಟಕ್ಕೆಲ್ಲ ಸಿಟ್ ಮಾಡ್ಕೊಂತಾರ? ಮಕ್ಳ ಮದ್ವೆ ಆದ್ಮೇಲೆ ಒಂದ್ ವರ್ಷ ಆಗ್ತಿದಂಗೆ ಎಲ್ಲರೂ ಕೇಳೇ ಕೇಳ್ತಾರೆ, ಗುಡ್ ನ್ಯೂಸ್ ಇಲ್ವಾ, ಗುಡ್ ನ್ಯೂಸ್ ಇಲ್ಲ ಅಂತಾನ. ಅಷ್ಟಕ್ಕೆಲ್ಲ ಯಾಕಕ್ಕ ಸಿಟ್ ಮಾಡ್ಕೊಂತೀರಾ? ಹಾ, ಸುಮ್ಮನೆ ಇರ್ರಿ. ಹಂಗಲ್ಲ ನಂದಿನಿ, ಇವ್ರ ಅಮ್ಮನ್ಗೆ ನನ್ ಕಂಡ್ರೇನೆ ಇಷ್ಟ ಇಲ್ಲ. ಎಲ್ಲರ ತಗೊಂಡು ಹೇಳ್ಕೊಂಬತ್ತಾರಂತೆ ನಮ್ಮ ಸಂಬಂಧಿಕರ ಹತ್ರ ಎಲ್ಲಾನ. ಹಾ, ಕಟ್ಕೊಂಡ ನನ್ನ ವಿರುದ್ಧವಾಗಿ. ಅವಳಿಗಿನ್ನು 3 ವರ್ಷ ಆದ್ರೂ ಮಕ್ಕಳೇ ಆಗಿಲ್ಲ, ಅವಳಿಗಿನ್ನೆಲ್ಲ ಆಗ್ತವೆ ಬಂಜೆ ಹಂಗೆ ಹಿಂಗೆ ಅಂತಾನ ಹೇಳ್ಕೊಂಬಂದ್ರೆ ನನಗೆ ಬೇಜಾರಾಗಲ್ವಾ? ನಮ್ಮ ಅಪ್ಪ ಅಮ್ಮಗೆ ಬೇಜಾರಾಗಲ್ವಾ ಹೇಳು? ಹಾ, ಅದಕ್ಕೇನೆ ಬೇಡ ಬಿಡು ಅಂತಾನ ಸುಮ್ಮನಾಗಿದ್ದು ನಾನೇನೆ. ಹಾ, ಅಲ್ಲ ಅದು ನಿಜನೇ. ಯಾಕಣ ಅಲ್ಲ ನಿಮ್ಮ ಅಮ್ಮಗೆ ಹೇಳ್ಬೇಕು ತಾನೆ ಹಂಗೆಲ್ಲ ಮಾತಾಡ್ಬಾರ್ದು ಅಂತಾನ. ಹಾ, ಇವತ್ತೆಲ್ಲ ನಾಳೆಗೆ ಮಗು ಆಗುತ್ತೆ ಅವ್ರಿಗೂನು. ಹಂಗಂತ ಹೇಳ್ಬಿಟ್ಟು ಬಂಜೆ ಅಂತ ಹೇಳಿ ಎಲ್ಲರ ಹತ್ರನೂ ಹೇಳ್ಕೊಂಬರೋದಾ? ಹಾ, ಸಾಕಕ್ಕಾಯಿಗೂ ಬುದ್ಧಿ ಇಲ್ಲ. ನೀನಾದ್ರೂ ಹೇಳಕ್ಕಾಗಲ್ವಾ ಹಂಗೆಲ್ಲ ಮಾತಾಡ್ಬಾರ್ದು ಅಂತಾನ? ಮಕ್ಕಳಾಗಿಲ್ಲ ಅಂದ್ರೆ ಹೆಣ್ಮಕ್ಳ ಮೇಲೇನೆ ಜಾಸ್ತಿ ಎಲ್ಲ ದೂರದು. ಯಾರನ್ನು ಗಂಡಸ್ರನ್ನ ಏನು ಅನ್ನಲ್ಲ. ಇವಳಿಗೆ ಏನೋ ಮಕ್ಕಳಾಗ ಅಂತ ಮಗದೇ ಇರೋಂಥದ್ದು ಏನೋ ದೋಷ ಐತೆ, ಇವಳ್ಕ ಏನೋ ಕಾಯಿಲೆ ಹೇಳು ಹಂಗೆ ಹಿಂಗೆ ಅಂತ ನಾ ಮಾತಾಡ್ಕೊಂತಾರೆ. ಗಂಡು ಮಕ್ಳು ಯಾರು ದೂರಲ್ಲ. ಆದ್ರೆ ಈ ಕಾಲದಲ್ಲಿ ಗಂಡು ಹೆಣ್ಣು ಇಬ್ರು ಕಾರಣನೇ ಮಕ್ಕಳಾಗದೆ ಇರೋದಕ್ಕೆ. ಅದು ಗೊತ್ತಿಲ್ಲ ಹಳ್ಳಿ ಜನಗಳಿಗೆ, ಸುಮ್ಮನೆ ಮಾತಾಡ್ತಾರೆ. ಇನ್ನೂನಾದ್ರೂ ಇನ್ನು ಇಷ್ಟೊಂದು ವಿಜ್ಞಾನ ಮುಂದುವರೆದ್ರು ಎಲ್ಲ ಹೆಣ್ಮೇಲೆ ಹಾಕೋದು. ಮಕ್ಕಳಾಗಿಲ್ಲ ಅಂದ್ರೆ ಅವಳಿಗೆ ಏನೋ ಐತೆ, ಏನೋ ದೋಷ ಐತೆ, ಏನೋ ರೋಗ ಐತೆ ಅಂತಾನೆ ಹೇಳ್ತಾರೆ. ಹಾ, ಹಂಗೆಲ್ಲ ಮಾತಾಡ್ಬಾರ್ದು, ಅವ್ರಿಗೂ ನೋವಾಗುತ್ತೆ ತಾನೇ.
ಹೇಳಿದಿನಮ್ಮ, ಅವರು ದೊಡ್ಡವರು, ವಯಸ್ಸಾಗಿರೋರು, ಅವ್ರಿಗೆ ಅದೆಲ್ಲ ಅರ್ಥ ಆಗಲ್ಲ, ಏನೋ ಮಾತಾಡ್ತಾರೆ, ಅಷ್ಟಕ್ಕೇನೆ ಬೇಜಾರು ಮಾಡ್ಕೊಂಬದ? ಹಾಂ, ಬಿಟ್ಟಾಕ್ಬೇಕು. ಹಳ್ಳಿ ಜನಗಳು ಅವ್ರು ಬೇರೆ ಓದಿಲ್ಲ, ಮುಗ್ದ್ರು. ಅವ್ರಿಗೇನಿದ್ರು ಮದುವೆ ಆಗಿ ಒಂದು ವರ್ಷ ಇಲ್ಲ 2 ವರ್ಷದ ಒಳಗಡೆ ಮಕ್ಕಳಾಗ್ಬಿಡ್ಬೇಕು. 3 ವರ್ಷ ಆಯಿತು ಅಂದರೆ ಇವಳಿ ಮಕ್ಕಳಾಗಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂತಾರೆ. ಬಿಟ್ಬಿಡ್ಬೇಕು. ಮಾತಾಡ್ಕೊಂಡ್ರು ಮಾತಾಡ್ಕೊಂಡ್ಲಿ, ನಮಗೆ ಆದಮೇಲೆ ಅವರೇ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ ಅಂತನ. ಅದನ್ನೇ ತಲೆಗಿಟ್ಕೊಂಡು ನನ್ನ ಮೇಲೆ ಜಗಳ ಮಾಡೋದು, ನಿಮ್ಮಮ್ಮ ಹೆಂಗಂತೂ ನಿಮ್ಮ ತಂಗಿ ಹಿಂಗಂದ್ಲು ಹಂಗೆ ಹಿಂಗೆ ಅಂತ ಮಾತಾಡಿದ್ರೆ ಇನ್ನೇನಾಗುತ್ತೆ ಹೇಳು? ಹಾಂ, ಜಗಳ ಆಗುತ್ತೆ ನಮ್ಮಿಬ್ರ ಮಧ್ಯೆ. ಅವ್ರು ಮಾತಾಡೋದಕ್ಕೆ ನನ್ನ ಹತ್ರ ಜಗಳ ಮಾಡಿದ್ರೆ ನಾನೇನು ಮಾಡೋಕ್ಕಾಗುತ್ತೆ ಹೇಳು ನಂದಿನಿ? ಹಾಂ.
ಮತ್ತೆ ಇವರು ಹೇಳ್ಬೇಕು ಅವ್ರ ಅಮ್ಮಿಗೂ ಅವ್ರ ತಂಗಿಗೂ, ಹಂಗೆಲ್ಲ ಮಾತಾಡ್ಬೇಡ್ರಿ, ನಮಗೂ ಮಕ್ಕಳಾಗ್ತವೆ, ಏನು ನಮ್ಗೇನೇನು ವಯಸ್ಸಾಗಿಲ್ಲ, ಏನು 50 ವರ್ಷ ಆಗೈತಾ ನನಗೇನು ಮಕ್ಕಳಾಗದೆ ಇರೋದಕ್ಕೆ? ಏನು 3 ವರ್ಷ ಆದ ತಕ್ಷಣ ಆಗ್ಬಿಡ್ಬೇಕಾ? ನಾವೇ ಏನೇನೋ ಪ್ಲಾನ್ ಗೀನ್ ಮಾಡ್ಕೊಂಡಿರ್ತೀವಪ್ಪ, ಒಂದ್ 2-3 ವರ್ಷ ಬೇಡ ನಮಗೆ ಮಕ್ಕಳು ಅಂತಾನ. ಅವ್ರಿಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಾ ಹೇಳು? ಹಾ, ಹಂಗಲ್ಲಕ್ಕ, ಈಗ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ಹೇಳ್ಬೇಕು. ಅವ್ರ ತಂಗಿಗಾದ್ರೂ ಹೇಳ್ಬೋದಾಗಿತ್ತು ನೀನು. ಈ ತರ ನಾವು ಪ್ಲಾನ್ ಮಾಡ್ಕೊಂತಾ ಇದೀವಿ, ಈಗಲೇ ಮಕ್ಕಳು ಬೇಡ ಅಂತ ಅನ್ಕೊಂಡಿದೀವಿ, ಒಂದ್ 2 ವರ್ಷ ಆಮೇಲೆ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋರು. ನೀವು ಹೇಳಿಲ್ಲ, ಅವರು ಕೇಳಿಲ್ಲ. ಈಗ ಇಬ್ರು ಕಡೆಯಿಂದನೂ ತಪ್ಪಾಗಿದೆ. ಓಹೋ, ಇದೇನಿದು? ಈ ಸಾಕಮ್ಮನ ಮಗನು ಸೊಸೆನೂ ಇಲ್ಲಿ ಕೂತ್ಕೊಂಡು ಏನು ಮಾತಾಡ್ತಾ ಇದ್ದಾರೆ? ಈ ನಂದಿನಿ ಹೇಳ್ತಾ ಇದ್ದಾಳೆ, ಏನು ಹೇಳ್ತಾ ಇದ್ದಾಳೆ ಇವ್ರಿಗೆ? ಏನೋ ಡೈವರ್ಸ್ ಅಂತಾರೆ, ಬೇರೆ ಆಗ್ತಾರೆ ನನ್ನ ಮಗನು ಸೊಸೆನೂ ಅಂತ ಹೇಳ್ತಿದ್ಲು ಆ ಸಾಕಮ್ಮ. ಅರೆ ಡೈವರ್ಸ್ ಹಾಕಿಯವರೇ ಕೋರ್ಟಿಗೆ ಅಂತಾನ. ಇಲ್ಲಿ ನೋಡಿದ್ರೆ ಇಬ್ರನ್ನು ಕರ್ಸ್ಕೊಂಡು ಇವಳು ಏನು ಮಾಡ್ತಾ ಇದ್ದಾಳೆ? ಹಾಂ, ಓ ಏನಪ್ಪಾ ತಿಮ್ರಾಜು, ಏನ್ ಗಂಡ ಹೆಂಡತಿ ಇಲ್ಲಿಗೆ ಬಂದು ಏನೋ ಮಾತಾಡ್ತಾ ಇದ್ದೀರಾ? ಏನೇನಂದಿನಿ? ಏನು ಇವರಿಬ್ರು ಡೈವರ್ಸ್ ತಗೊಂತ ಇದಾರಂತೆ, ಈಗೇನು ಮತ್ತೆ ಒಂದಾಗ್ಬಿಟ್ರಾ? ಹಾ, ಏನು ಇಲ್ಲ ಅತ್ತೆ, ಅದೇ ಇವರಲ್ಲಿ ಏನೋ ಭಿನ್ನಾಭಿಪ್ರಾಯ, ಅದಕ್ಕೆ ಇವಕ್ಕನೂ ಪಾಪ ಒಳ್ಳೆಯವರು, ಇವಣ್ಣನು ಒಳ್ಳೆಯವರು, ಅದಕ್ಕೆ ನಾನೇನೆ ಫೋನ್ ಮಾಡಿ ಕರೆಸ್ದೆ, ಇವರಿಬ್ಬರಿಗೂ ಡೈವರ್ಸ್ ಕೊಡ್ಸಿ. ಆ ದಿವ್ಯಾ ಇವಣ್ಣ ನಾ ಮದ್ವೆ ಮಾಡ್ಕೊಂಡು ಅವಳು ಸೆಟ್ಲ್ ಆಗ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಹಾ, ಇವ್ರಿಗೆ ಗೊತ್ತೇ ಆಗ್ತಾ ಇಲ್ಲ. ಅವಳ ಮಾತು ಕೇಳ್ಕೊಂಡು ಇಬ್ರು ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ನನಗ ಅದಕ್ಕೆ ಆ ದಿವ್ಯನಂತ ಹುಡುಗಿಗೆ ಏನಾದ್ರೂ ಮದ್ವೆ ಆಗಿ ಹೋದ್ರೆ ಅಷ್ಟೇನೆ, ಇವ್ರ ಸಂಸಾರನೇ ಹಾಳಾಗೋಗುತ್ತೆ. ಅವಳ ಜೊತೆನೂ ನ್ಯಾವಾಗಿರಕ್ಕಾಗಲ್ಲ. ಅವಳು ಎಂತವಳು ಅಂತ ಎಲ್ಲರಿಗೂ ಗೊತ್ತಿದೆ ಇಲ್ಲಿ. ಅದಕ್ಕೆ ಅವಳ ಜೊತೆ ಸಂಸಾರ ಮಾಡ್ಕೊಂಡಿರೋದ್ಕಿನ್ನ ಇವ್ರ ಜೊತೆನೇ ಹೊಂದಾಣಿಕೆ ಮಾಡ್ಕೊಂಡು ಇರೋದು ಬೆಸ್ಟು ಅಂತ ಹೇಳ್ತಿದ್ದೆ ಅಷ್ಟೇನೆ. ದೂರ ಆಗಬೇಡಿ, ಡೈವರ್ಸ್ ತಗೋಬೇಡಿ, ಒಂದಾಗಿ ಅಂತನ ಮಾತಾಡ್ಕೊಳ್ಳಿ ಅಂತ ನಾನೇ ಕರೆಸ್ದೆ ಅಷ್ಟೇನೆ. ಏನು ಅಯ್ಯೋ, ಅವ್ರಿಗೆ ಆಗ್ ಬರ್ಲಿಲ್ಲ ಅಂತಂದ್ರೆ ಅವ್ರು ದೂರ ಆಗ್ತಾರೆ. ಅವ್ರೇನೇನು ನಿನಗಿನ್ನ ಸಣ್ಣರೇನಿ ನಿನ್ನ ಹತ್ರ ಬುದ್ಧಿ ಹೇಳಿಸ್ಕೊಂಬಕ್ಕೆ? ಇವನು ಅವಳು ನಿನ್ಗಿನ್ನ ವಯಸ್ಸಿನಾಗೆ ಒಂದ್ 5-10 ವರ್ಷ ದೊಡ್ಡವರು ಅಂತದ್ರಾಗೆ ನೀನ್ ಇವ್ರಿಗೆ ಬುದ್ಧಿ ಹೇಳ್ತಾ ಇದ್ಯಾ? ಅದು ಇಲ್ಲಿ ಕರೆಸ್ಕೊಂಡು ಅವ್ರಿಗೇನು ಯೋಚನೆ ಮಾಡೋ ಶಕ್ತಿ ಇಲ್ಲ. ಹಾ, ಏನಮ್ಮ ಇಬ್ರು ಗೌರ್ಮೆಂಟ್ ಕೆಲಸದಾಗಿದ್ದೀರಾ? ನಿನ್ ಗಂಡನೂ ಏನೋ ಡ್ರೈವಿಂಗ್ ಕೆಲ್ಸಕ್ಕೆ ಏನೋ ಸೇರ್ಕೊಂಡವನೆ, ನೀನು ಯಾತ ಆಫೀಸ್ನಾಗೆ ಇದೀಯಾ? ನಿಮ್ಗೇನು ಬುದ್ಧಿ ಇಲ್ವಾ? ಇವಳ ಹತ್ರ ಬುದ್ಧಿ ಹೇಳಿಸ್ಕೋಬೇಕಾ ನೀವು? ಹಾ, ನಿಮ್ ನಿಮ್ ಇಷ್ಟ. ಹಾ, ಅಯ್ಯೋ ಅತ್ತೆ, ಸುಮ್ಮನಿರ್ತೀರಾ? ಒಳ್ಳೇದ್ ಮಾಡಕ್ಕೆ ಚಿಕ್ಕವರಾದ್ರೇನು ದೊಡ್ಡವರಾದ್ರೇನು ನೀವೇ ನಿಂಗ್ ಮಾತಾಡ್ತಾ ಇದೀರಲ್ಲ. ಅಲ್ಲ, ಅವ್ರಿಗೆ ಗಂಡ ಹೆಂಡತಿ ಅಂದ್ಮೇಲೆ ಅವ್ರ ಮನಸ್ತಾಪ ಬಂದೇ ಬರುತ್ತೆ. ಅವರಿಬ್ಬರೇ ಕುತ್ಕೊಂಡು ಬಗೆಹರಿಸ್ಕೊಂಬಕ್ಕಾಗುತ್ತಾ? ಯಾರಾದ್ರೂ ಮೂರನೇವ್ರಿದ್ರೆ ಅವಾಗ ಅವ್ರ ಸಮಸ್ಯೆ ಬಗೆಹರಿಯುತ್ತೆ. ಹಿಂಗಲ್ಲ ಹಿಂಗೆ ಅಂತ ನಾವು ಒಬ್ರು ಹೇಳಿದ್ರೇನೆ ಅರ್ಥ ಮಾಡ್ಕೊಂಬೋದು. ಅವ್ರವ್ರೇ ಮಾತಾಡಿದ್ರೆ ಯಾವ್ದು ಆಗಲ್ಲ. ನಾನೇನೇನು ದೊಡ್ಡ ಮೇಧಾವಿ ಅಂತಾರ ಹೇಳ್ತಾ ಇಲ್ಲ ಅಷ್ಟೇನೆ. ಹಾ, ಏನೋ ಒಳ್ಳೆಯವ್ರಿಗೆ ಕೆಟ್ಟದಾಗದ್ ಬೇಡ, ಕೆಟ್ಟವ್ರಿಗೆ ಒಳ್ಳೇದಾಗುತ್ತೆ ತಿರ್ಗಾ ಆಮೇಲೆ. ಮತ್ತೆ ಇವಣ್ಣ ಏನಾದ್ರೂ ಇವ್ರಿಗೆ ಡೈವರ್ಸ್ ಕೊಟ್ಟು ಆ ದಿವ್ಯನೇನಾದ್ರೂ ಮದ್ವೆ ಆದ್ರೆ ಅಷ್ಟೇನೆ, ಇವಣ್ಣನ ಕತೆ ಗೋವಿಂದ. ಹಾ, ಅವಳೆಂತೋಳು ಅಂತ ಇಡೀ ಊರಿಗೆ ಗೊತ್ತೈತಿ, ನಮ್ಮ ಅಣ್ಣನಿಂದ ಬಿದ್ದಿದ್ಲು ಮದ್ವೆ ಆಗಿರೋರಿಂದ. ಈಗ ಇವಣ್ಣಗೆ ಡೈವರ್ಸ್ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿ ಬರೇ ಇಂಥದ್ ಮಾಡ್ತಾ ಇದ್ದಾಳೆ ಅವಳು. ಹಾ, ಅದಕ್ಕೆ ಇದೆಲ್ಲ ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕೆ ಇನ್ನೊಬ್ರು ಬೇಳೆ ಬಯಸ್ಕೊಂಬಕ್ಕೆ ಯಾಕೆ ಇವರಿಬ್ರು ಅವಕಾಶ ಮಾಡ್ಕೊಡ್ಬೇಕು ಅಂತ ನಾನೇ ಕರ್ಸಿದೀನಿ. ನೀವ್ಯಾಕೆ ಚಿಂತೆ ಮಾಡ್ತೀರಾ ಬಿಡ್ರಿ, ನಾನು ಸಣ್ಣಳೆ ಆಗಿರ್ಬೋದು. ಏನು ಒಳ್ಳೇದ್ ಮಾಡಕ್ಕೆ ಯಾರಾದ್ರೆ ಏನಂತೆ, ವಯಸ್ಸು ಅನ್ನೋದು ಏನ್ ಲೆಕ್ಕಕ್ಕೇನು ಬರಲ್ಲ. ಏನಣ್ಣ, ನಾನೇನಾದ್ರೂ ತಪ್ಪು ಮಾಡ್ತಾ ಇದ್ದೀನ ಹೇಳ್ರಿ? ಹಾ ರಾಧಕ್ಕ, ನೀವಾದ್ರೂ ಹೇಳಿ.
ಇಲ್ಲಮ್ಮ ನಂದಿನಿ, ನೀನು ಕರ್ಸಿರೋದ್ರಲ್ಲಿ ಏನು ತಪ್ಪೇನಿಲ್ಲ. ನೀನು ದೂರಾಲೋಚನೆ ಮಾಡಿದ್ಯಾ. ನಮಗೇನೇನು ಆ ಥರ ಅನ್ಸಲ್ಲ, ನಿನ್ನ ಹತ್ರ ಬುದ್ಧಿ ಹೇಳ್ಸ್ಕೊಂತ ಇದೀವಿ ಅಂತಾನೆ. ಹಾಂ, ಸುಮ್ಮನಿರು, ನಿಮ್ಮ ಅತ್ತೆ ಹೇಳ್ದಂಗೆ ಏನು ನಮಗೇನು ಬೇಜಾರೇನೂ ಇಲ್ಲ.
ಸರಿ ಅಕ್ಕ, ಆಯ್ತು. ಈಗ ಈ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನೀವಿಬ್ರು ಒಂದಾಗ್ತಿರೋ ಹೆಂಗೆ? ಹಾ, ನಿರ್ಧಾರ ನಿಮ್ ಕೈಯಾಗೆ ಐತಿ. ನಾನೇನು ಹೇಳಂಗೇನು ಇಲ್ಲ, ನನ್ಗಿನ್ನ ವಯಸ್ಸಾಗಿ ದೊಡ್ಡವರು. ನನಗೇನಂದ್ರೆ ಆ ದಿವ್ಯನಿಂದ ನೀವು ಮತ್ತೆ ಹಾಳಾಗೋದ್ ಬೇಡ ಅಂತ ಅಷ್ಟೇನೆ. ಹಾ, ನನಗೇನು ಡೈವರ್ಸ್ ತಗೊಳ್ಳೋದ್ರಿಂದ ನನಗೇನು ತೊಂದರೆ ಇರಲಿಲ್ಲ. ಆದ್ರೆ ಅವಳು ಕೆಟ್ಟ ಉದ್ದೇಶದಿಂದ ನಿಮ್ಗೆ ಡೈವರ್ಸ್ ಕೊಡಿಸ್ಬೇಕು ಅಂತಾನ ನಿರ್ಧಾರ ಮಾಡಿದಾಳೆ. ಅದಕ್ಕೆ ಅವಳು ಕೆಟ್ಟದ್ ಮಾಡ್ತಾಳೆ ಅಂದ್ಮೇಲೆ ಒಳ್ಳೇದ್ ಮಾಡಕ್ಕೆ ನಾನು ಮುಂದೆ ಬಂದ್ರೆ ಏನ್ ತಪ್ಪಾ? ಹಾ, ಇದರಿಂದ ನನಗೇನು ಬರೋಂಥ ಲಾಭ ಏನೂ ಇಲ್ಲ.
ಅಷ್ಟೇನೆ. ಅವಳು ಎಂತವಳು ಅಂತ ನಾನು ನಿಮಗೆ ಹೇಳ್ಬೇಕಾಗಿತ್ತು ಅಷ್ಟೇನೆ. ಹಾ, ಇದ್ರ ಮುಂದೆ ನಿಮ್ಮಿಬ್ರು ಇಷ್ಟ, ನಾನೇನು ಹೇಳಕ್ಕಾಗಲ್ಲ. ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಬಂದೇ ಬರ್ತವೆ. ಹಂಗಂತ ಹೇಳಿ ಅದಕ್ಕೆ ಡೈವರ್ಸ್ ತಗೊಂಡ್ರೆ ಆಗಲ್ಲ. ಹಾ, ಮೂರನೇವ್ರ ಮಾತು ಕೇಳಬಾರ್ದು ಅಷ್ಟೇನೆ. <laughs> ತಾನೊಬ್ಬಳೇ ಬುದ್ಧಿವಂತಲು ಅನ್ನೋ ಥರ ಆಡ್ತಾ ಇದ್ದಾಳೆ. ಅವರಿಬ್ಬರು ಮನ್ಸನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗಲ್ಲ. ಅವ್ರು ಅಲ್ಲಿ ಡೈವರ್ಸ್ ತಗೋಬೇಕು ಅಂತ ನಾಳೆ ಕೋರ್ಟಿಗೆ ಹಾಕಿವ್ರಂತೆ. ಇವಳೇನೋ ದೊಡ್ಡದಾಗಿ ಹೇಳಕ್ ಬರ್ತಾ ಇದ್ದಾಳೆ ಇವಳು, ನಾನು ದೊಡ್ಡ ಮೇಧಾವಿ ಅನ್ನೋ ಥರ. ಇನ್ನೊಂದಿನಿ ಹಾ ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಬಿಟ್ಟು ಕಂಡರ್ ಮನೆ ವಿಷಯ ತಿಳ್ಕೊಂಡು ಇವಳಿಗೆ ಏನಾಗ್ಬೇಕಾಗೈತಿ? ಇಲ್ಲಿ ಕರ್ಕೊಂಬಂದು ಏನೋ ಒಂದು ಮಾಡ್ತಾಳಂತೆ ಗಂಡ ಹೆಂಡ್ತಿನ. ಹಾ, ಮಾಡಕ್ ಕೆಲ್ಸ ಇಲ್ಲ ಇವಳಿಗೆ. ನೋಡ್ ನಂದಿನಿ, ನನ್ನ ಹತ್ರ ಚೆನ್ನಾಗಿರಂಗಿದ್ರೆ ಇರ್ಲಿ, ಇಲ್ದಿದ್ರೆ ಬೇಡ. ಹಿಂದೇನಣ್ಣ, ನೀನು ಒಪ್ಕೊಂತೀಯಾ? ಅವಕ್ಕ ನಿಮ್ಮನ್ನ ಕ್ಷಮಿಸಿ ಒಪ್ಕೊಂಡ್ರೆ ನೀವು ಡೈವರ್ಸ್ ವಾಪಸ್ ತಾಂತೀರಾ?
ತಾಂತೀನಿ, ಆದರೆ ಇಲ್ಲೇ ಇರಬೇಕು, ನಮ್ಮೂರಿಂದಾನೇ ಓಡಾಡಬೇಕು ನಾವಿಬ್ರು. ಹಾಂ, ಬೇಕು ಅಂದರೆ ಗಾಡಿ ಕೊಡಿಸ್ತೀನಿ, ಸ್ಕೂಟಿನ. ಅವಳೊಂದು ಸ್ಕೂಟಿ ತಾಳಿ, ನಾನೊಂದು ಬೈಕ್ ಐತೆ ನಂದು, ಅದ್ರಲ್ಲಿ ಓಡಾಡ್ತೀನಿ. ಹ್ಞೂ, ಇಲ್ಲ ಬಸ್ಸಿಗಾದ್ರೂ ಹೋಗೋದಾದ್ರೆ ಹೋಗ್ಲಿ.
ಏನಕ್ಕ ಇಲ್ಲೇ ಇರ್ತೀರಾ ನೀವುನು? ಹಾ, ಹಳ್ಳಿಲೇ ಇರ್ರಿ ಸುಮ್ಮನೆ. ಯಾಕೆ ಸಿಟಿಲಿ ಬಾಡಿಗೆ ಮನೆ ಮಾಡ್ಕೊಂಡು ಅದಷ್ಟು ದುಡ್ಡು ವೇಸ್ಟ್ ಸುಮ್ಮನೆ. ಹಾ, 4-5 ಸಾವಿರ ರೂಪಾಯಿ ಬಾಡಿಗೆ ಮಾಡ್ಬೇಕು ಹೆಂಗಿಲ್ಲ ಅಂದ್ರು. ಹಾ, ನನಗೂ ಹಂಗೆ ನೀನು ಹೇಳೋದೇ ಸರಿ ಅನ್ಸುತ್ತೆ ನಂದಿನಿ. ಆದರೆ ಅವರಮ್ಮ ಒಪ್ಕೋಬೇಕಲ್ಲ ನಾನು ಇಲ್ಲಿರ್ತೀನಿ ಅಂದರೆ. ಹಾ, ಮೊದಲೇ ನನ್ನ ಕಂಡ್ರೆ ಆಗಲ್ಲ.
ನಮ್ಮ ಅಮ್ಮನ ನಾನು ಒಪ್ಪಿಸ್ತೀನಿ ರಾಧಾ, ನೀನು ಒಪ್ಕೊಂಡು ಇಲ್ಲೇ ಸಂಸಾರ ಮಾಡ್ಕೊಂಡು ಇಲ್ಲಿಂದಾನೇ ಕೆಲಸ ಡ್ಯೂಟಿಗೆ ಹೋಗೋದಾದ್ರೆ ಏನೂ ತೊಂದರೆ ಇಲ್ಲ. ಹಾಂ.
ಹಂಗಾದ್ರೆ ಸರಿ, ನನಗೇನು ತೊಂದರೆ ಏನಿಲ್ಲ. ಡೈವರ್ಸ್ ಏನು ಬೇಡ, ವಾಪಸ್ ತಗೊಂಬನ. <laughs> ಅಂತ ಅಕ್ಕ ಒಪ್ಕೊಂತಲ್ಲ, ನಿಂದೇನಣ್ಣ ನಿನ್ನ ನಿರ್ಧಾರ ಹೇಳು. ಹಾ.
ನನಗೂ ಖುಷಿನೇ ನಂದಿನಿ. ಹಾಂ, ಡೈವರ್ಸ್ ವಾಪಸ್ ತಗೊಂಡು ಇಲ್ಲಿಂದಾನೇ ಕೆಲಸಕ್ಕೆ ಓಡಾಡೋದಾದ್ರೆ ನನಗೂ ಖುಷಿನೇ. ಅಲ್ಲಿ ಬಾಡಿಗೆನೂ ಒಂದು 4-5 ಸಾವಿರ ರೂಪಾಯಿ ಉಳಿಯುತ್ತೆ, ಇಲ್ಲಿ ನಮ್ಮ ಅಮ್ಮಯ್ಯ ನೋಡ್ಕೊಂಡಂಗೂ ಆಗುತ್ತೆ. ಹ್ಞೂ.
ಸರಿ ಆಯ್ತು. <laughs> ಇದೇ ಖುಷಿಗೆ <laughs> ನಿಮಗೆ ಬಾದಾಮಿ ಹಾಲು ಮಾಡ್ಕೊಂಡು ಬಂದು ಕೊಡ್ತೀನಿ, ಕುತ್ಕೊಂಡಿರ್ರಿ. <laughs> ಏನ್ ದೊಡ್ಡದಾಗಿ ಏನೋ ಸಾಧನೆ ಮಾಡ್ಯಾವಳೆ ಅವಳು. ಈ ವಿಷಯನ ದಿವ್ಯನ್ಗೆ ಹೇಳ್ಬೇಕು ಹೋಗಿ.
ಸಾರಿ ರಾಧಾ, ನನ್ನಿಂದ ತಪ್ಪಾಗಿದೆ, ಕ್ಷಮಿಸ್ಬಿಡು.
ಪರವಾಗಿಲ್ಲ ಬಿಡ್ರಿ, ಏನು ಮಾಡೋಕ್ಕಾಗುತ್ತೆ, ಸಂಸಾರ ಅಂದಮೇಲೆ ಬಂದೇ ಬರ್ತವೆ. ಹಂಗಂತ ಹೇಳಿ ದೂರ ಆಗಕ್ಕಾಗಲ್ಲ. ನನ್ನ ಕಡೆಯಿಂದನೇ ಏನಾದರೂ ಬೇಜಾರಾಗಿದ್ರೆ ನನ್ನನ್ನು ಕ್ಷಮಿಸ್ಬಿಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.